ಹುಡುಕಾಟ ಪ್ರಾರಂಭಿಸಿದ್ದು ವಿತಿನ್ 2 ಅವರ್ಸ್ ಒಳಗಡೆನೆ ಸೌಜನ್ಯ ಸಿಗ್ತಾಳೆ. ಆದ್ರೆ ಶವ ಆಗಿ ಅವಳ ಕೈಗಳನ್ನ ಅವಳದೇ ದುಪಟ್ಟ ಅಂಡ್ ID card ಇಂದ ಮರಕ್ಕೆ ಕಟ್ಟಿರ್ತಾರೆ. And most brutal part is ಅವಳ ಯೋನಿ, ಅವಳ ಏನಿತ್ತೋ ಅದ್ರ ಒಳಗಡೆ 6 ಇಂಚ್ ಮಣ್ಣು ತುಂಬಿರ್ತಾರೆ. ಓ ಬಿಡಪ್ಪ, ನಮ್ ಪೊಲೀಸ್ ಅವ್ರಿಗೆ ತಮ್ಮ ಡ್ಯೂಟಿ ಮೇಲೆ ಎಷ್ಟೊಂದು ನಿಷ್ಠೆ ಇದೆ, ಒಂದೇ ದಿನದಲ್ಲಿ ಆರೋಪಿನ ಹಿಡಿದ್ಬಿಟ್ರಲ್ಲ ಅಂತ ಪೊಲೀಸ್ ಅವ್ರ ಮೇಲೆ ಫುಲ್ ಒಂಥರ ಹೊಗಳ್ತಾ ಇರ್ತಾರೆ. ಆದ್ರೆ ಪಾಪ ಜನರಿಗೆ ಎಲ್ ಗೊತ್ತಿತ್ತು ಈ ಕೇಸ್ನ ರಿಯಲ್ ಆರೋಪಿ ಬೇರೆ ಯಾರೋ ಇದಾರೆ, ಪೊಲೀಸ್ ಅವರೇ ಈ ಕೇಸ್ನ ಮಿಸ್ಲೀಡ್ ಮಾಡೋದಕ್ಕೆ ಸುಮ್ ಸುಮ್ನೆ ಸಂತೋಷ್ನ ಅರೆಸ್ಟ್ ಮಾಡಿದ್ದಾರೆ ಅಂತ.
ವೀಕ್ಷಕರೇ, ಇದೆಲ್ಲ ನಿಮಗೆ ತಿಳಿದಿರುವಂತಹ ಹಳೆಯ ವಿಚಾರ. ಆದ್ರೂ ಸೌಜನ್ಯಾಳ ಸಾವಿಗೆ ನ್ಯಾಯ ಸಿಗಲೇಬೇಕು. ಧರ್ಮಸ್ಥಳದ ಪಾಂಗಳ ನಿವಾಸಿ ವಿದ್ಯಾರ್ಥಿನಿ ಸೌಜನ್ಯಾಳನ್ನು ಬಹಳ ಕ್ರೂರವಾಗಿ ಅತ್ಯಾಚಾರಗೈದು ಕೊಲೆ ಮಾಡಿದ್ರು. 13 ವರ್ಷಗಳಾದ್ರೂ ಧನಿಗಳ ಪ್ರಭಾವದಿಂದ ಅದಕ್ಕೊಂದು ತಾರ್ಕಿಕ ಅಂತ್ಯವೇ ಸಿಕ್ಕಿಲ್ಲ. ದೊಡ್ಡ ದೊಡ್ಡ ಮಾಧ್ಯಮಗಳು ಆ ಬಗ್ಗೆ ಸದ್ದು ಮಾಡಿಲ್ಲ. ಆದ್ರೂ ಬೆರಳೆಣಿಕೆಯಷ್ಟು ಯೂಟ್ಯೂಬರ್ಗಳು ಧ್ವನಿ ಎತ್ತುತ್ತಿದ್ರು. ಅದರಲ್ಲಿ ಒಬ್ಬ ಇಂದಿನ ಧೂತ SAMEER MD. ರಾಜ್ಯದಾದ್ಯಂತ ಸೌಜನ್ಯ, ವೇದವಲ್ಲಿ, ಪದ್ಮಲತಾಳ ಭೀಕರ ಕೊಲೆಗಳ ರೋಚಕತೆಯನ್ನು ಬಹಳ ಸರಳವಾಗಿ ವಿಶ್ಲೇಷಿಸಿದ ಒಬ್ಬ ನಿಷ್ಠಾವಂತ ಯುವಕ. ಸೌಜನ್ಯಾಳ ಕೊಲೆಯ ಭೀಕರತೆಯನ್ನು ಜನರಿಗೆ ಮತ್ತೊಮ್ಮೆ ಅರ್ಥೈಸಿದ ಈತನ ವಿಡಿಯೋ ಕ್ಯಾನ್ಸರ್ ರೋಗದ ಕಣಗಳು ಉಲ್ಬಣಗೊಂಡಂತೆ ವೀಕ್ಷಣೆ ಕೋಟಿ ಕೋಟಿ ದಾಟಿ ದೇವಮಾನವನಿಗೆ ಚಟ್ಟಗಟ್ಟಿದಂತಾಗಿದೆ. ಅಷ್ಟಕ್ಕೂ ಮಾಧ್ಯಮಗಳಲ್ಲೆಲ್ಲ ಸುದ್ದಿ ಹಬ್ಬಿದಂತೆ ಈತನಿಗೆ 36 ಲಕ್ಷ ರೂಪಾಯಿ ಕೊಟ್ಟವರು ಯಾರು? ನಮ್ಮ ಧರ್ಮಸ್ಥಳದ ಮಹೇಶ್ ಶೆಟ್ಟಿ ತಿಮರೋಡಿಯವರ ಅಡಿಕೆ ಮಾರಿದ ಹಣವೇ, ಅಥವಾ ಗಿರೀಶ್ ಮಟ್ಟಣ್ಣನವರ ಪಿಂಚಣಿ ಹಣವೇ, ಅಥವಾ ದೇವಮಾನವನ ಡಬ್ಬಿ ದುಡ್ಡೆ ಎಲ್ಲಿಂದ ಬಂತೆನ್ನುವಂತ ಪ್ರಶ್ನೆಗೆ ಉತ್ತರ ಬೇಕಲ್ವೇ? ನಮ್ಮ ಪ್ರಖ್ಯಾತ ಚಾನೆಲ್ನ ರಂಗಣ್ಣನವರೇ, ನಿಮ್ಮ ಮಾಧ್ಯಮ ಹಾಗೂ ನಿಮ್ಮ ಬಗ್ಗೆ ಬಹಳವಾದ ಗೌರವವಿತ್ತು. ಪ್ರಾರಂಭದಲ್ಲಿ ಸೌಜನ್ಯಾಳ ಸಾವಿನ ನ್ಯಾಯದ ಬಗ್ಗೆ ಮಾತಾಡ್ತಿದ್ದ ನೀವು ಯಾರ ಪ್ರಭಾವಕ್ಕೊಳಗಾದ್ರ? ನಿಮಗಾಗದಿದ್ರೆ ಬಿಟ್ಟು ಬಿಡಿ, ಆ ವಿಚಾರದ ತಂಟೆಗೋಗ್ಬೇಡಿ. ಸಮೀರ್ನ ವಿಡಿಯೋ ಪಬ್ಲಿಸಿಟಿ ತೆಗೆಯುತ್ತಿದ್ದಂತೆ ಈಗ ಕೆಲವು ಗಂಟೆಗಳ ಹಿಂದೆ ಯಾಕೆ ನೀವು ನಿಮ್ಮ ಮಾಧ್ಯಮದಲ್ಲಿ ಈ ಬಗ್ಗೆ ಮಾತಾಡಿದ್ರಿ? ಯಾರ್ರೀ ಇಲ್ಲಿ ಹಿಂದೂ ದೇವಾಲಯಗಳ ಬಗ್ಗೆ ಮಾತಾಡ್ತಿದ್ದಾರೆ? ನಿಮ್ಮ ವಿಡಿಯೋದಲ್ಲಿ ಅದಕ್ಕೆ ಯಾಕೆ ಬಣ್ಣ ಬಳಿಯುವಂತ ಕೆಲಸ ಮಾಡ್ತಾ ಇದ್ದೀರಾ? ಈ ವಿಡಿಯೋದಲ್ಲಿ ಎಲ್ಲಿ ಕೋಮು ಪ್ರಚೋದನೆ ವಿಚಾರ ಬಂದಿದೆ? ಇಲ್ಲಿ ಯಾವುದೇ ಟೆಂಪಲ್ಗಳ ವಿಚಾರವನ್ನು ಎತ್ತಿಲ್ಲ. ಇದು ಸೌಜನ್ಯಳ ಸಾವಿನ ನ್ಯಾಯದ ವಿಚಾರ.
ಜಾತಿ ಧರ್ಮ ಅನ್ನೋದು ಎಲ್ಲಿಂದ ಬಂತು ನನಗಂತೂ ಗೊತ್ತಿಲ್ಲ. ಒಂದು ನನ್ನ ಮನೆ ಅಡ್ರೆಸ್ ಲೀಕ್ ಮಾಡಿರೋರ್ಗೆ, ನನ್ನ ಫೋನ್ ನಂಬರ್ ಲೀಕ್ ಮಾಡಿರೋರ್ಗೆ ನನ್ನ ಹುಡ್ಕೊಂಡು ಬಂದು ಹೊಡೆಯೋದು ಮ್ಯಾಟರೇ ಆಗಲ್ಲ. ಸೊ ಹೇಳೋಕ್ಕಾಗಲ್ಲ ನನ್ನ ಜೊತೆ ಅವಾಗೇನಾಗುತ್ತೆ ಅಂತ. ಹಾಗಾಗಿ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸಲ್ಲೂ ನಾನು ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಈ ಒಂದು ವಿಷಯದಲ್ಲಿ ನಿಮ್ಮ ವಾಯ್ಸ್ನ ರೇಸ್ ಮಾಡಿ. ನಮ್ಮ ಕನ್ನಡ ಕಮ್ಯುನಿಟಿ, ಯೂಟ್ಯೂಬ್ ಕಮ್ಯುನಿಟಿನ ಪವರ್ ಏನು ಅಂತ ಈಗಲಾದರೂ ತೋರಿಸ್ಕೊಡಿ. ದಯವಿಟ್ಟು ಎಲ್ಲರೂ ಒಂದಾಗಿ ಅಂತ ಕೇಳ್ಕೊತೇನೆ.
ಆ್ಯಂಡ್ ಈ ಗೌಡ್ರ ಕುಟುಂಬಕ್ಕೆ ಸಪೋರ್ಟ್ ಮಾಡುವಂತಹ ಟ್ರೋಲ್ ಪೇಜಸ್ ಅವರು ಏನು ಹೇಳ್ತಿದ್ದಾರೆ ಅಂತಂದರೆ, ನಾನು 35 ಲಕ್ಷ ಲಂಚ ಇಸ್ಕೊಂಡು ಈ ಸೌಜನ್ಯ ಕೇಸ್ ಬಗ್ಗೆ ವಿಡಿಯೋ ಮಾಡಿದ್ದಂತೆ. ಥೂ, ನಾಚಿಕೆ ಆಗ್ಬೇಕ್ಲೇ ನಿಮಗೆಲ್ಲ. ಏನಂತ ಯೋಚನೆ ಮಾಡ್ತಿರೋ? ನಾನು ಎಡಿಟರಿಗೆ ಪೇ ಮಾಡೋದಕ್ಕೆ ನನ್ನ ಹತ್ರ ದುಡ್ಡಿಲ್ಲ, ನಾನು 35 ಲ್ಯಾಕ್. ಥೂ, ನಾಚಿಕೆ ಆಗ್ಬೇಕು ನಿಮಗೆ.
ಮತ್ತೆ ಇನ್ನೊಂದು ವಿಚಾರವೇನೆಂದ್ರೆ, ಸಮೀರ್ ಅವರ ವಿಡಿಯೋ ಯೂಟ್ಯೂಬ್ ಇಂದ ಡಿಲೀಟ್ ಆಗಿಲ್ಲ. ವಿಡಿಯೋ ಪ್ರಖ್ಯಾತಿ ಪಡೆಯುತ್ತಿದ್ದಂತೆ ಪಬ್ಲಿಕ್ ಮಾಡಬೇಕಾದ್ರೆ ಪಬ್ಲಿಕ್ ಅನ್ನುವಂತ ಆಪ್ಷನ್ ಅನ್ನು ತೆಗೆದು ಪ್ರೈವೇಟ್ ಅನ್ನೋ ಆಪ್ಷನ್ಗೆ ಬದಲಾಯಿಸಿದ್ರು ಅಷ್ಟೇ. ಕಾರಣ ಬೇರೇನಿಲ್ಲ, ಪದೇ ಪದೇ ಬರುತ್ತಿದ್ದಂತಹ ಜೀವ ಬೆದರಿಕೆಗಳು. ಕೋಟಿ ಕೋಟಿ ದಾಟಿದ ಈ ವಿಡಿಯೋ ಇನ್ನಷ್ಟು ಯೂಟ್ಯೂಬರ್ಸ್ಗಳಿಗೆ ಪ್ರಚೋದನೆ ನೀಡುವುದರೊಂದಿಗೆ ಧೂತ ಸಮೀರ್ MD ಚಾನೆಲ್ಗೆ ಬೆಂಬಲವೂ ಕೂಡ ಸಿಗ್ತಾ ಇದೆ. ಅಲ್ಪ ಸಮಯದಲ್ಲಿ ಇಷ್ಟೊಂದು ಸುದ್ದಿ ಮಾಡಿದ ಈ ಚಾನೆಲ್ಗೆ ನಮ್ಮ Adithya Kiran creations YouTube channel ಪರವಾಗಿ ಒಂದು ಸಲ್ಯೂಟ್.
ಪೊಲೀಸ್ ಅವರು ಈ ಕೇಸಲ್ಲಿ ಕರಪ್ಟ್ ಆಗಿದ್ದಾರೆ, ಪೊಲೀಸ್ ಅವರೇ ಸತ್ಯ ಮುಚ್ಚಿಡ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. ಹಾಗಾಗಿ ಈ ಕೇಸ್ನ ಇನ್ಮುಂದೆ ಪೊಲೀಸ್ ಅವರಲ್ಲದೆ CBI ಅವರು ಇನ್ವೆಸ್ಟಿಗೇಷನ್ ಮಾಡಬೇಕು, ಈ ಕೇಸ್ನ CBIಗೆ ಒಪ್ಸಿ ಅಂತ ಅಗೇನ್ ಪ್ರೊಟೆಸ್ಟ್ಗಳು ಸ್ಟಾರ್ಟ್ ಆಗ್ತವೆ. ಸೌಜನ್ಯ ಕೇಸ್ ಒಂದೇ ಅಲ್ಲ, ನಾರಾಯಣ ಹಾಗೂ ಯಮುನಾ ಕೇಸಲ್ಲೂ, ವೇದವಲ್ಲಿ ಕೇಸಲ್ಲೂ, ಆ ಬ್ಯಾಂಕ್ ಮ್ಯಾನೇಜರ್ನ ಕೇಸಲ್ಲೂ ಹಾಗೂ ಪದ್ಮಲತಾ ಕೇಸಲ್ಲೂ ಸೀದಾ ಡೈರೆಕ್ಟ್ ಡೌಟ್ ಬರೋದೆ ಊರಿನ ಗೌಡ್ರ ಮೇಲೆ.
ಸೌಜನ್ಯ ನ್ಯಾಯದ ವಿಚಾರದಲ್ಲಿ ಜಾತಿ ಧರ್ಮ ಯಾವುದೂ ಲೆಕ್ಕಕ್ಕಿಲ್ಲ, ಅದಂತೂ ಖಂಡಿತ. ಇದು ನ್ಯಾಯದ ವಿಚಾರವಷ್ಟೇ. ಏನೇ ಆಗ್ಲಿ, ಸೌಜನ್ಯಾಳ ಕೊಲೆಗಾರರಿಗೂ ಅದನ್ನು ಬೆಂಬಲಿಸಿದವರಿಗೂ ವಾಕಿಂಗ್ ಟಾಕಿಂಗ್ ಗಾಡಿಗೂ ನಿದ್ದೆ ಕೆಟ್ಟಂತಾಗಿದೆ. ದೇಶದ ಯಾವುದೇ ತನಿಖಾ ದಳದಿಂದ ಇನ್ನೂ ಹಿಡಿಯಲು ಸಾಧ್ಯವಾಗದ ಈ ಕೊಲೆಗಾರರಿಗೆ ನಡುಕ ಹುಟ್ಟಿರುವುದಂತೂ ಸತ್ಯ. ಇನ್ನಾದ್ರೂ ಸರಕಾರ ಕೂಡಲೇ ಎಚ್ಚೆತ್ತುಕೊಳ್ಳಿ, ಕೂಡಲೇ ಸೌಜನ್ಯಾಳ ಸಾವಿಗೆ ನ್ಯಾಯ ಸಿಗಲಿ. ಬೇಟಿ ಪಡಾವೋ ಬೇಟಿ ಬಚಾವೋ ಅನ್ನುವಂಥ ಸ್ಲೋಗನ್ಗೆ ಗೌರವ ನೀಡಿದ ನಮ್ಮ ಭಾರತ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಕೂಡಲೇ ಈ ವಿಚಾರವಾಗಿ ಹಸ್ತಕ್ಷೇಪ ಮಾಡಬೇಕು ಅನ್ನುವಂತಹ ವಿನಂತಿಯೊಂದಿಗೆ, ಇನ್ಯಾವ ಹೆಣ್ಣು ಮಕ್ಕಳಿಗೂ ಈ ತರದ ಸಾವು ಬರದಿರಲಿ ಎನ್ನುವಂತಹ ಆಶಯದೊಂದಿಗೆ Adithya Kiran creations YouTube channel.